ನಸುಕಿನ ಕತ್ತಲು, ಮಧ್ಯಾಹ್ನದ ಉರಿಬಿಸಿಲು, ಸುಡುವ ರಸ್ತೆ ಇವೆಲ್ಲವನ್ನು ಲೆಕ್ಕಿಸದೆ ಕಾಲಿಗೆ ಬಟ್ಟೆ ಸುತ್ತಿಕೊಂಡು ಕೇಸರಿ ಶಾಲು ಹೊದ್ದುಕೊಂಡು ಪಶ್ಚಿಮ ಘಟ್ಟದ ತಪ್ಪಲಿನ ರಸ್ತೆಯಲ್ಲಿ ಸಾಗಿ ಬರುತ್ತಿರುವ ಭಕ್ತ ಸಮೂಹ. ಮಕ್ಕಳು, ಮಹಿಳೆಯರು, ಹಿರಿಯರು, ವೃದ್ಧರು, ಯುವಕರು, ಅಂಗವಿಕಲರು ಹೀಗೆ ಎಲ್ಲರೂ ಶಿವರಾತ್ರಿ ಆಚರಣೆಗೆ ಧರ್ಮಸ್ಥಳ ತಲುಪುವಂತಹ ಗುರಿಯನ್ನು ಇಟ್ಟುಕೊಂಡು ನೂರಾರು ಕಿಲೋಮೀಟರ್ಗಳಿಂದ ಪಾದಯಾತ್ರೆಯಲ್ಲಿದ್ದಾರೆ. ಈ ಭಕ್ತರ ಹಸಿವು ತಣಿಸುವ, ಆಯಾಸ ನೀಗಿಸುವ ಕೆಲಸವು ಬಿಡುವಿಲ್ಲದೆ ನಡೆಯುತ್ತಿದೆ. ಬೆಂಗಳೂರು, ಮೈಸೂರು, ಚಿಕ್ಕಬಳ್ಳಾಪುರ, ಮಂಡ್ಯ, ಹಾಸನ, ಕೋಲಾರ, ವಿಜಯನಗರ, ಕೊಪ್ಪಳ ಸಹಿತ ವಿವಿಧ ಜಿಲ್ಲೆಗಳಿಂದ ಪಾದಯಾತ್ರೆ ಮೂಲಕ ಬರುತ್ತಿರುವ ಇವರು ಚಾರ್ಮಾಡಿ ಘಾಟಿಯಲ್ಲಿ ಒಂದೇ ಕಡೆ ಸೇರ್ತಾರೆ. ನಂತರ ಅಲ್ಲಿಂದ ಒಂದೇ ಮಾರ್ಗದ ಮೂಲಕ ಧರ್ಮಸ್ಥಳಕ್ಕೆ ಸಾಗ್ತಾರೆ. ಶಿವರಾತ್ರಿ ಆಚರಣೆಯ ಸಂದರ್ಭ ಮಂಜುನಾಥ ಸ್ವಾಮಿ ದರ್ಶನ ಪಡೆಯಲು, ಹರಕೆಯನ್ನು ತೀರಿಸಲು, ಭಕ್ತಿ ಸಮರ್ಪಣೆಗಾಗಿ, ಇಷ್ಟಾರ್ಥ ಸಿದ್ಧಿಗಾಗಿ ಧರ್ಮಸ್ಥಳಕ್ಕೆ ಬರುವುದೇ ಇವರ ಏಕೈಕ ಗುರಿ. ಕಂಕುಳಲ್ಲಿ ಹೆಗಲಲ್ಲಿ ಮಕ್ಕಳನ್ನು ಹೊತ್ತಿರುವವರು, ಊರುಗೋಲು ಹಿಡಿದು ನಡೆಯುತ್ತಿರುವ ಹಿರಿಯರು, ತಲೆ ಮೇಲೆ ಸಣ್ಣ ಚೀಲ ಹೊತ್ತು ನೂರಾರು ಕಿಲೋಮೀಟರ್ ನಡೆದವರು ಆಯಾಸ ಮರೆತು ಮುಂದೆ ಸಾಗಿದ್ದಾರೆ. ಚಾರ್ಮಾಡಿ ಘಾಟಿ ಮಾರ್ಗದಲ್ಲಿ ಪ್ರತಿ ಹೆಜ್ಜೆಗೊಂದರಂತೆ ಪ್ರಕೃತಿಯ ರಮಣೀಯ ದೃಶ್ಯಗಳು, ಕಣ್ಮನ ಸೆಳೆಯುವ ಹಚ್ಚ ಹಸುರಿನ ಕಾಡಿನ ಸೊಬಗು, ಅಲ್ಲಲ್ಲಿ ತೊರೆಗಳ ಹರಿಯುವ ನಿನಾದ, ತಂಪು ಗಾಳಿ ಭಕ್ತರ ದಣಿವಾರಲು ನೆರವಾಗುತ್ತದೆ.
ನಾವು ಹೋದ ವರ್ಷ ಮತ್ತು ಇದು ಎರಡನೇ ವರ್ಷ ಬಂದಿರೋದು. ಹೋದ ವರ್ಷ ಬಂದಿದ್ದಕ್ಕೆ ಸ್ವಲ್ಪ ನಮ್ಮ ಮಗ ಚೆನ್ನಾಗಾಗಿದ್ದಾನೆ ಅಲ್ಲಿ, ಹಂಗಾಗಿ ನಂಬಿ ಮತ್ತೆ ಈ ವರ್ಷ ಬರ್ತಾ ಇದ್ದೀವಿ. ಹೋದ ವರ್ಷ ಬಂದರೆ ತುಂಬ ಕಷ್ಟದಲ್ಲಿದ್ವಿ ನಾವು, ಈ ವರ್ಷ ಚೆನ್ನಾಗಾಗಿದ್ದೀವಿ, ದೇವರಿಂದ ಚೆನ್ನಾಗಿ ಆಗ್ತೀವಿ ಅಂತ ನಂಬಿಕೆ ಇದೆ, ಹಂಗಾಗಿ ಬರ್ತಾ ಇದ್ದೀವಿ ಸರ್ ನಾವು.
ನಾನು ಕಳೆದ ಒಂದು 20 ವರ್ಷಕ್ಕಿಂತ ಜಾಸ್ತಿ ಬೆಂಗಳೂರಿಂದ dharmastala padayathre ಮಾಡಿದ್ದೀನಿ. ಇದು ಬರೋಕ್ಕೆ ಕಾರಣ ಏನು ಅಂದರೆ, ನಾನು ಮದುವೆ ಆಗಬೇಕಾಗಿರೋ ಟೈಮಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಯಿತು. ಆವಾಗ ದೇವ್ರಿಗೆ ಹರಸ್ಕೊಂಡಿದ್ದೆ, ನಾನೇನಾದ್ರು ಮದುವೆ ಆದರೆ ಪಾದಯಾತ್ರೆಗೆ ಬರ್ತೀನಿ ಅಂತ. ಅವತ್ತಿನಿಂದ ಇವತ್ತಿನವರೆಗೂ ಪಾದಯಾತ್ರೆಲಿ ಬರ್ತಾಯಿದ್ದೀನಿ.
ನೋಡಿ, ನಮ್ಮ ಸ್ನೇಹಿತರೆಲ್ಲ ಇವರು ದೇವನಹಳ್ಳಿ, ಆ ಕಡೆ ಹೊಸಕೋಟೆ ಆ ಭಾಗದಿಂದೆಲ್ಲ dharmastala padayathre ಬಂದಿದ್ದಾರೆ. ಏನು ಅಂತಂದರೆ, ಇದು ನಾವು 20 ವರ್ಷ ಪಾದಯಾತ್ರೆ ಮರಕ್ಕೆ ಹಿಡಿದು ಈ ವರ್ಷಕ್ಕೆ 20 ವರ್ಷ. ಏನು ಅಂತಂದರೆ, ಮಂಜುನಾಥ ಸ್ವಾಮಿ ನಮಗೆಲ್ಲ ದಯ ತೋರಿಸಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ, ಸರಿನಾ? ಅಲ್ಲಿ ಬೆಂಗಳೂರಿಂದ ಇಲ್ಲಿವರೆಗೂ ಏನು ರೋಡ್ ಸೈಡ್ ಭಕ್ತಾದಿಗಳು ಅಂದ ಮಾಡ್ತಾ ಇದ್ದಾರೆ, ನೀರು ಪ್ರತಿಯೊಬ್ಬರು ನಮಗೆ ಹೆಲ್ಪ್ ಮಾಡಿದ್ದಾರೆ, ಸರಿನಾ? ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಸರ್ ಸೇಫ್ಟಿಯಿಂದ ಬಂದಿದ್ದೀವಿ ಸರ್. ನಮ್ಗೆ ಏನೂ ಆಗಿಲ್ಲ ಇದುವರೆಗೂ, ಕೊಟ್ಟಿಗೆಹಾರ ತಲುಪ್ತಾ ಇದೀವಿ ಇನ್ನೇನು ಇವಾಗ.
ದಾರಿಯುದ್ದಕ್ಕೂ ವಿವಿಧ ಸಂಘ ಸಂಸ್ಥೆಗಳು ಆಯುರ್ವೇದ ಕೇಂದ್ರಗಳನ್ನು ತೆರೆದಿದ್ದು, ನಡೆದುಕೊಂಡು ಬಂದು ಕಾಲು ನೋವಾದವರಿಗೆ ನೋವು ನಿವಾರಿಸಿಕೊಳ್ಳಲು ಚಿಕಿತ್ಸೆ, ಮಸಾಜ್ಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಭಕ್ತರು ಕೆಲ ಹೊತ್ತು ಇಲ್ಲಿ ದಣಿವಾರಿಸಿ ಮಸಾಜ್ ಮಾಡಿಸಿಕೊಂಡು ಮುಂದುವರಿಯುತ್ತಾರೆ.
ಆರೋಗ್ಯ ತಪಾಸಣೆ, ಚಿಕಿತ್ಸೆಯ ವ್ಯವಸ್ಥೆಯು ಶಿಬಿರದಲ್ಲಿದ್ದು ಆರೋಗ್ಯ ಇಲಾಖೆಯಿಂದ ವೈದ್ಯರನ್ನು ನಿಯೋಜಿಸಲಾಗಿದೆ. ಗ್ರಾಮ ಪಂಚಾಯಿತಿಯಿಂದ ಈ ಸ್ಥಳದಲ್ಲಿ ಶೌಚಾಲಯ, ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ಪಾದಯಾತ್ರೆ ಮಾಡ್ಕೊಂಡು ಬಂದಿರೋರಿಗೆ ನಾವೇ ತಯಾರು ಮಾಡಿರುವಂಥ ಎಣ್ಣೆ ಇದೆ. ಆ ಎಣ್ಣೆ ಹಾಕಿ ಮಸಾಜ್ ಮಾಡಿದ್ರೆ ಅವ್ರಿಗೆ ಮುಂದೆ ನಡ್ಕೊಂಡು ಹೋಗೋಕ್ಕೆ ಸುಲಲಿತವಾಗಿ ನಡ್ಕೊಂಡು ಹೋಗ್ಬೋದು. ನಾವು ಇದನ್ನು 7 ವರ್ಷದಿಂದ ಮಾಡ್ತಾಯಿದ್ವಿ. ರೀಸನ್ ಪಾದಯಾತ್ರೆ ಮಾಡಿದವ್ರಿಗೆ ಮಾಡಿದ್ರೆ, ಅವ್ರಿಗೆ ಸೇವೆ ಮಾಡಿದ್ರೆ ನಮ್ಮ ಖುಷಿ, ನಮ್ಗೆ ಆನಂದ ಇರುತ್ತೆ ಇದರಲ್ಲಿ.
ಇಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಸೊ ಅವ್ರಿಗೆ ನಾವು ಬೇಕಾಗಿರುವಂಥ ಬೇಸಿಕ್ ಟ್ರೀಟ್ಮೆಂಟ್ ಇಲ್ಲಿ ಕೊಡ್ತಾ ಇರ್ತೀವಿ. ಅವ್ರಿಗೆ ಮೇಯ್ನ್ ಆಗಿ ಕಾಲು ನೋವು, ಮೈಕೈ ನೋವು ಅಂಥದ್ದೇ ಇರೋದ್ರಿಂದ ಇಲ್ಲಿ ಯೂಶಲಿ ಅವ್ರಿಗೆ ಬೇಕಾಗಿರುವಂಥ ಮಾತ್ರೆಗಳು, ಹಚ್ಕೊಳ್ಲಿಕ್ಕೆ ಬೇಕಾಗಿರೋ ಔಷಧಿಗಳು ಹಾಗೂ ಇಂಜೆಕ್ಷನ್ಸ್ ಎಲ್ಲ ನಾವು ಪ್ರೊವೈಡ್ ಮಾಡ್ತೀವಿ ಇಲ್ಲಿ.
ದಾನಿಗಳು, ಸಂಘ ಸಂಸ್ಥೆಗಳಿಂದ ಕೆಲವೆಡೆ ಭಕ್ತರಿಗೆ ದಾಸೋಹ, ದಣಿವಾರಿಸಿಕೊಳ್ಳಲು ತಂಗುದಾಣ, ಭಜನೆ, ಧ್ಯಾನಕ್ಕೆ ಅಲ್ಲಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕೆಲವೆಡೆ ವಿವಿಧ ಹಣ್ಣು, ನೀರಿನ ಬಾಟಲಿ, ಬಿಸ್ಕತ್ತು ಇನ್ನಿತರ ಆಹಾರದ ಪೊಟ್ಟಣಗಳನ್ನು ವಿತರಿಸಲಾಗುತ್ತದೆ. ಬಿಸಿಲಿನ ತಾಪದಿಂದ ದೇಹವನ್ನು ತಣ್ಣಗಾಗಿಸಿಕೊಳ್ಳಲು ಕೆಲವೆಡೆ ಕಲ್ಲಂಗಡಿ ಜ್ಯೂಸ್, ತಂಪು ಪಾನೀಯ, ಮಜ್ಜಿಗೆ, ಪಾನಕ ನೀಡುವಂತಹ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ನಾವು ಈ ಹಣ್ಣನ್ನು ಬೆಂಗಳೂರಿನ ಫ್ರೂಟ್ RMCಯಿಂದ ತಗೊಂಬಂದು ಇಲ್ಲಿ ಬರ್ತಾ ಇರೋ ಪಾದಯಾತ್ರಿಗಳಿಗೆ ಕಿತ್ಲೆ ಹಣ್ಣು, ದ್ರಾಕ್ಷಿ ಇದನ್ನೆಲ್ಲ ಹಂಚ್ತಾ ಇದ್ದೀವಿ. ಯಾಕೆಂದರೆ ಅವ್ರಿಗೆ ಈ ಕಷ್ಟ ಸುಖಗಳೆಲ್ಲ ಗೊತ್ತು. ಪಾದಯಾತ್ರೆ ಮಾಡಿದಾಗ ಈ ಪಾದಯಾತ್ರಿಗಳಿಗೆ ಏನು ಬೇಕು ಅಂತ. ಅದಕ್ಕೋಸ್ಕರ ಈ ಸ್ವಾಮಿ ಸೇವೆಯನ್ನು ಈ ಮಹಾಶಿವರಾತ್ರಿ ಪ್ರಯುಕ್ತ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ನಮ್ಮಪ್ಪವರು 5ನೇ 6ನೇ ವರ್ಷ ಕೆಳಗೆ ಪಾದಯಾತ್ರೆ ಬಂದಿದ್ದರು. ಇಲ್ಲಿ ಘಾಟಲ್ಲಿ ಸ್ವಲ್ಪ ಅನ್ನ ಹಸಿವು ಇದೆ, ಸ್ವಲ್ಪ ತೊಂದರೆ ಆಗ್ತಾಯಿದೆ ಅಂತ ಬಂದು ಹೇಳಿದರು. ನಮ್ಮಪ್ಪರಲ್ಲಿ ಅನ್ನದಾನ ಮಾಡೋಕೆ ಪ್ರಯತ್ನ ಮಾಡೋಣ ಅಂತಂದರೆ ಆ ಮರು ವರ್ಷದಿಂದ ನಾವು ಶುರು ಮಾಡಿದ್ದೀವಿ. ಪ್ರತಿ ವರ್ಷ ಒಂದು 10 ಕ್ವಿಂಟಲ್ ರೈಸನ್ನು ತರ್ತೀವಿ. ಆಮೇಲೆ ಉಪ್ಪಿಟ್ಟು, ರೊಟ್ಟಿ, ಸ್ವೀಟ್, ಲಾಡು, ಪಾಯಸ, ನಂತರ ಇದು ಮಂಡಕ್ಕಿ, ಇಷ್ಟೆಲ್ಲ ತೊಗೊಂಬರ್ತೀವಿ ನಾವು.
ಭಕ್ತರ ಲಗೇಜುಗಳನ್ನು ಸಾಗಿಸಲು ವಾಹನದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಕೊಟ್ಟಿಗೆಹಾರ ದಾಟಿದ ಬಳಿಕ ಎಲ್ಲಿಯೂ ಪ್ಲಾಸ್ಟಿಕ್ ಬಾಟಲಿ ಎಸೆಯದಂತೆ ಅರಣ್ಯ ಇಲಾಖೆ ಅಲ್ಲಲ್ಲಿ ಪ್ಲಾಸ್ಟಿಕ್ ಬಾಟಲಿ, ಕಸ ಹಾಕಲು ಚೀಲಗಳನ್ನು ಅಳವಡಿಸಿದೆ. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.